ಈಗ ಇಂದಿನ ಪತ್ರಿಕೆಗಳ ಇಣುಕು ನೋಟ. ಪ್ರಧಾನಿ narendra modi ಆಗಮನಕ್ಕೆ ಕೃಷ್ಣನೂರು ಸಜ್ಜು, ಉಡುಪಿಯಲ್ಲಿ ಲಕ್ಷ ಕಂಠ ಗೀತ ಪಠಣೆ ನಾಳೆ. ಕರ್ತವ್ಯ ಪಾಲನೆಯೇ ಆದ್ಯತೆಯಾಗಲಿ, ಸಂವಿಧಾನ ದಿನಾಚರಣೆ ಅಂಗವಾಗಿ ದೇಶದ ನಾಗರಿಕರಿಗೆ ಪ್ರಧಾನಿ ಮನವಿ, ರಾಷ್ಟ್ರ ನಿರ್ಮಾಣದಲ್ಲಿ ಕೈಜೋಡಿಸಲು ಕರೆ. ಪಿಯೂಷ್ ಗೋಯಲ್ ಎಚ್ಡಿಕೆ ಚರ್ಚೆ, ರಾಜ್ಯದ ಒಂಬತ್ತು ಜಿಲ್ಲೆ ರಾಷ್ಟ್ರೀಯ ಕೈಗಾರಿಕಾ ಕಾರಿಡಾರ್ ಅಭಿವೃದ್ಧಿಗೆ ಕೇಂದ್ರ ಒಲವು. ಅಪರೂಪದ ಖನಿಜಗಳಿಗೆ ಭಾರತದ ಭಾರೀ ಶೋಧ, ಏಳು ಸಾವಿರದ ಇನ್ನೂರ ಎಂಬತ್ತು ಕೋಟಿ ರೂಪಾಯಿ ಯೋಜನೆಗೆ ಸಂಪುಟ ಒಪ್ಪಿಗೆ. ಎರಡು ಸಾವಿರದ ಮೂವತ್ತರ ಕಾಮನ್ವೆಲ್ತ್ ಗೇಮ್ಸ್ಗೆ ಭಾರತದ ಆತಿಥ್ಯ, ಇಪ್ಪತ್ತು ವರ್ಷ ಬಳಿಕ ಭಾರತದಲ್ಲಿ ಗೇಮ್ಸ್ ಆಯೋಜನೆ, ಇದು ಖುಷಿ ಸುದ್ದಿ ಪ್ರಧಾನಿ. ಇವು ಇಂದಿನ ಪ್ರಮುಖ ಸುದ್ದಿಗಳು. ಉಳಿದಂತೆ ಶಾಲೆಯ ಅಂಗಳದಲ್ಲಿ ತಾರಾಲಯ ಯೋಜನೆ ಇಂದು ಮುಖ್ಯಮಂತ್ರಿ ಚಾಲನೆ. ಜಲಾನಯನ ಅಭಿವೃದ್ಧಿಯಲ್ಲಿ ರಾಜ್ಯ ಮುಂಚೂಣಿ, ಬೆಂಗಳೂರಿನಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನ ಉದ್ಘಾಟಿಸಿದ ಕೃಷಿ ಸಚಿವ ಚಲುವರಾಯಸ್ವಾಮಿ. ರಾಜ್ಯ ಸರ್ಕಾರದ ಹೊರಗುತ್ತಿಗೆ ಪದ್ಧತಿ ಬದಲಿಸಲು ಚಿಂತನೆ, ಸರ್ಕಾರಿ ಹುದ್ದೆ ಖಾಸಗಿ ಮೂಲಕ ಹಂಚದಿರಲು ತೀರ್ಮಾನ, ಸಚಿವ ಎಚ್ ಕೆ ಪಾಟೀಲ್. ವಿಧಾನಸಭೆ ವಿಸರ್ಜನೆ ಮಾಡಿ ಚುನಾವಣೆ ಎದುರಿಸಿ ರೈತರಿಗೆ ಪ್ಯಾಕೇಜ್ ಕೊಡಲಾಗದಿದ್ದರೆ ಅಧಿವೇಶನ ಮುಂದೂಡಿ, ವಿಜಯೇಂದ್ರ ಸಲಹೆ. ಡಿಸೆಂಬರ್ ಆರು ಏಳಕ್ಕೆ ನಗರದಲ್ಲಿ ಜಾಗತಿಕ ಯೋಗ ಶೃಂಗಸಭೆ ಎರಡು ಸಾವಿರದ ಇಪ್ಪತ್ತೈದು.